ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ ಅಯೋಧ್ಯೆ ಶ್ರೀರಾಮ ಮಂದಿರ ಉದ್ಘಾಟನೆಯ ವಾರ್ಷಿಕೋತ್ಸವ ಅಂಗವಾಗಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಸಲ್ಲಿಸಲಾಯಿತು. ಬೆಳಗ್ಗೆ 10 ಗಂಟೆಗೆ ಪಂಚಾಮೃತಾಭಿಷೇಕ, ವಿಶೇಷ ಪೂಜೆ, ದೀಪಾರಾಧನೆ, ಭಜನೆಗಳು ಮಾಡಿ ಭಕ್ತಿಭಾವ ಮೆರೆದರು. ಶ್ರೀ ಮಾರುತಿ ಸೇವಾ ಸಮಿತಿ, ಶ್ರೀ ಸತ್ಯಸಾಯಿ ಸೇವಾ ಸಮಿತಿ ಸದಸ್ಯರು ಭಾಗವಹಿಸಿ ಶ್ರೀರಾಮನ ಭಕ್ತಿಯ ಹಾಡುಗಳು ಹಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಸ್ವಾಮಿ ಕೃಪೆಗೆ ಪಾತ್ರರಾದರು. ಅರ್ಚಕ ಮುರಳಿ ಶರ್ಮಾರವರು ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಹಾಮಂಗಳಾರತಿ ನೀಡಿ ತೀರ್ಥಪ್ರಸಾದ ವಿನಿಯೋಗ ಮಾಡಿದರು.
రామ రఘుకుల సోమ శరణమునీయవయా రామ కరుణను చూపవయ్యా. కౌశిక యాగము కాచితివయ్యా, రాతిని నాతిగా చేసితివయ్యా. కౌశిక యాగము కాచితివయ్యా, రాతిని నాతిగా చేసితివయ్యా. హరివిల్లు విరచి మురిపించు సీతను, హరివిల్లు విరచి మురిపించు కళ్యాణ రామ రామ కరుణను చూపవయ్యా. జగద విరామ రఘుకుల సోమ శరణమునీయవయ్యా రామ కరుణను చూపవయ్యా.
ಶ್ರೀಮದ್ರಮಾರಮಣ ಗೋವಿಂದ, ಆಂಜನೇಯ ವ್ರತ ಗೋವಿಂದ, ಅಧಿರಕ್ಷಕ ಗೋವಿಂದ, ಆಪದ್ಬಾಂಧವ ಗೋವಿಂದ, ಶ್ರೀ ವೆಂಕಟೇಶ್ವರ ಸ್ವಾಮಿ ಪಾದಾರವಿಂದ ಗೋವಿಂದ, ಶ್ರೀ ಸೀತಾ ಸಮೇತ ಕೋದಂಡರಾಮ ಸ್ವಾಮಿ ಪಾದಾರವಿಂದ ಗೋವಿಂದ, ಹರ ಹರ ನಮಃ ಪಾರ್ವತಿ ಪತಯೇ.
ಹರ ಹರ ಮಹಾದೇವ ಶಂಭೋ ಶಂಕರ.
ಶ್ರೀರಾಮ.